ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ ಮತ್ತು ಬಿಎಲ್ಡಿಇ ಸಂಸ್ಥೆ ಇವರ ಸಹಯೋಗದಲ್ಲಿ ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರದ ವಿಜಯಪುರ ಜಿಲ್ಲಾ ಶಾಖೆ ಉದ್ಘಾಟನಾ ಸಮಾರಂಭ ಮತ್ತು ಕೃತಿಗಳ ಬಿಡುಗಡೆ ಕಾರ್ಯಕ್ರಮ ವಿಜಯಪುರ ನಗರದ ಡಾಕ್ಟರ್ ಫಗು ಹಳಕಟ್ಟಿ ಸಭಾಭವನ ಬಿಎಲ್ಡಿಇ ಸಂಸ್ಥೆಯ ಆವರಣ ವಿಜಯಪುರದಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಹಿರಿಯ ಸಾಹಿತಿಗಳು ಹಾಗೂ ಶ್ರೇಷ್ಠ ಚಿಂತಕರಾದಂಥ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಹಾಗೂ ಅಧ್ಯಕ್ಷತೆಯನ್ನ ವಿಕ್ರಾಂತ ಪ್ರಾಧ್ಯಾಪಕರು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಡಾಕ್ಟರ್ ಸರಸ್ವತಿ ಪಾಟೀಲ್ ಹಾಗೂ ಗೌರವವಾಗಿ ಉಪಸ್ಥಿತರಿರುವಂತಹ ಅಧ್ಯಕ್ಷರು ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ ಡಾಕ್ಟರ್ ಶಶಿಕಾಂತ್ ಪಟ್ಟಣ್, ಡಾಕ್ಟರ್ ಉಮಾಕಾಂತ್ ಶೆಟ್ಟರ್, ವಿಶ್ವಸ್ತರು ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಶಾರದಾ ಪಾಟೀಲ್, ಡಾಕ್ಟರ್ ಜಯಶ್ರೀ ಶಶಿಕಾಂತ್ ಪಟ್ಟಣ್ ಹಾಗೂ ಶರಣೆ ಬಸಮ್ಮ ಭರಂಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಅತ್ಯಂತ ಅರ್ಥಪೂರ್ಣವಾಗಿ ಹಾಗೂ ವಿಜೃಂಭಣೆಯಿಂದ ಜರುಗಿತು. ಅಕ್ಕನ ಅರಿವು ವಚನ ಅಧ್ಯಯನ ವೇದಿಕೆಯ ಸದಸ್ಯರ ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮವೂ ಕೂಡ ಇದೇ ಸಂದರ್ಭದಲ್ಲಿ ಜರುಗಿತು.
ಸರಿಸವನರಿಯೇ, ಓಜೆ ಬಜಾವಣೆ ಲೆಕ್ಕವನರಿಯೇ, ಅಮೃತಗಣ ದೇವಗಣವನರಿಯೇ, ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ. ಸೊ ನೀವೇನೋ ತಪ್ಪು ತಿಳ್ಕೊಳ್ಳಿಲ್ಲ ಅಂತಂದ್ರ ಕೂಡಲ ಸಂಗಮ ಸ್ವರೂಪರಾಗಿರುವ ನಿಮ್ಮೆಲ್ಲರ ಮುಂದೆ ದಂದನ ದತ್ತನ ಅಂತ ನಾನು ನಿಂಗೆ ಇಟ್ಕೋಬೇಕಷ್ಟೇ. ಇಂತಹ ಒಂದು ಮಹಾನ್ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲು ಯೋಗ್ಯ ಅಂತ ನನ್ನ ತಿಳ್ಕೊಂಡಿದ್ದಕ್ಕಾಗಿ ಮತ್ತು ಶಶಿಕಾಂತ್ ಪಟ್ಟಣ್ ಸರ್ಗೆ ಮತ್ತು ಎಲ್ಲ ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರದ ಎಲ್ಲ ಸದಸ್ಯರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರೊಫೆಸರ್ ಎಸ್ ವಿ ಸಿದ್ದರಾಮಯ್ಯ ಅವರ ಕೃತಿಗಳು ಬಸವಣ್ಣ ಸಾಂಸ್ಕೃತಿಕ ಸ್ವಾತಂತ್ರ್ಯದ ಎದೆಯ ಫಲ, ಎರಡನೇದು ಮಾಮನೆ. ಡಾಕ್ಟರ್ ಜಯಶ್ರೀ ಶಶಿಕಾಂತ್ ಪಟ್ಟಣ್ ಹಾಗೂ ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಅವರ ಕೃತಿ ನಮ್ಮ ಶರಣರು. ಪ್ರೊಫೆಸರ್ ಶಾರದಾ ಪಾಟೀಲ್ ಇವರ ಮುಸ್ಸಂಜೆ ಹೊತ್ತಿನಲ್ಲಿ ಮತ್ತು ಇತರ ಲೇಖನಗಳು. ಶರಣೆ ಗೌರಮ್ಮ ನಾಸಿ ಅವರ ಕೃತಿ ವಂಗಿರಣ. ಶರಣೆ ಬಸಮ್ಮ ಭರಮಶೆಟ್ಟಿ ಅವರ ಕೃತಿಗಳು ಆವಿಯಾಯಿತು ಭಾವ, ಅವ್ವನಿಂದ ಅಡುಗೆ ಮನೆ, ಬದುಕು ಬದಲಿಸಿದ ಮರದ ಪೆಟ್ಟಿಗೆ ಹಾಗೂ ಇತರ ಕಥೆಗಳು. ಡಾಕ್ಟರ್ ಶಾರದಾಮಣಿ ಮುನ್ಷಾಳ್ ಅವರ ಕೃತಿ.
ಪ್ರೊಫೆಸರ್ ಎಸ್ ವಿ ಸಿದ್ದರಾಮಯ್ಯ ಅವರ ಕೃತಿಗಳು ಬಸವಣ್ಣ ಸಾಂಸ್ಕೃತಿಕ ಸ್ವಾತಂತ್ರ್ಯದ ಎದೆಯ ಬಲ, ಎರಡನೇದು ಮಾಮನೆ. ಡಾಕ್ಟರ್ ಜಯಶ್ರೀ ಶಶಿಕಾಂತ್ ಪಟ್ಟಣ್ ಹಾಗೂ ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಅವರ ಕೃತಿ ನಮ್ಮ ಶರಣರು. ಪ್ರೊಫೆಸರ್ ಶಾರದಾ ಪಾಟೀಲ್ ಇವರ ಮುಸ್ಸಂಜೆ ಹೊತ್ತಿನಲ್ಲಿ ಮತ್ತು ಇತರ ಲೇಖನಗಳು. ಶರಣೆ ಗೌರಮ್ಮ ನಾಸಿ ಅವರ ಕೃತಿ ವಂಗಿರಣ. ಶರಣೆ ಬಸಮ್ಮ ಭರಮಶೆಟ್ಟಿ ಅವರ ಕೃತಿಗಳು ಆವಿಯಾಯಿತು ಭಾವ, ಅವ್ವನಿಂದ ಅಡುಗೆ ಮನೆ, ಬದುಕು ಬದಲಿಸಿದ ಮರದ ಪೆಟ್ಟಿಗೆ ಹಾಗೂ ಇತರ ಕಥೆಗಳು. ಡಾಕ್ಟರ್ ಶಾರದಾಮಣಿ ಮುನ್ಷಾಳ್ ಅವರ ಕೃತಿ
ಓಂ ಶ್ರೀ ಗುರುವಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಲಿಂಗಾಯ ನಮಃ, ಲಿಂಗಾಯ ನಮಃ.
ಜಗಜ್ಯೋತಿ ಬಸವಣ್ಣವರಿಗೆ ಶರಣು ಶರಣಾರ್ಥಿ.
ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ನಂತರ ಕನ್ನಡ ಸಾರಸ್ವತ ಲೋಕಕ್ಕೆ ಮಂಕು ಕವಿದ್ದು ಅಂತ ಒಬ್ಬ ದಿಟ್ಟ ಸಂಶೋಧಕ. ಹೇಳ್ತೀನಿ, ಸಿದ್ದರಾಮಯ್ಯ ಸರ್ ಬಿಟ್ಟರೆ ಇನ್ನೊಬ್ರು ಯಾರು ಸಿಕ್ಕಿಲ್ಲ ಕನ್ನಡ ಕನ್ನಡದ ಅಸ್ಮಿತೆ, ಕನ್ನಡದ ಸಾಂಸ್ಕೃತಿಕ ಆ ಹಿರಿಯ ಪರಂಪರೆಗೆ ಪ್ರೊಫೆಸರ್ ಎಸ್ ಸಿ ಸಿದ್ದರಾಮಯ್ಯ ಅತ್ಯಂತ ಪ್ರಾಮಾಣಿಕ, ಪಾರದರ್ಶಕವಾಗಿ ಸಾಹಿತ್ಯ ಮಾಡಿದರು. ಒಂದು ಸಾಹಿತ್ಯಿಕ ಚಟುವಟಿಕೆ ಒಳಗ ತೊಡಗಿಸ್ಕೊಂಡು ಈಗ ಎಂಬತ್ತು ವರ್ಷದ ಕಾಲಿಟ್ಟಾರ. ಇವರನ್ನ ಕರೀಲಿಕ್ಕೆ ಕಾರಣೀಭೂತರು ಅಂತಂದ್ರೆ ನಾವು.
ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂಧುಗಳೇ, ಮೊದಲಿಗೆ ನನ್ನನ್ನು ಮಾತನಾಡೋದಕ್ಕೆ ಬಿಟ್ಟಿದ್ದು ಸ್ವಲ್ಪ ಮುಜುಗರ, ನನಗೆ ಹೆಚ್ಚು ಮುಜುಗರವನ್ನು ಉಂಟು ಮಾಡಿದೆ. ಕಲಬುರ್ಗಿ ಸರ್ ಅವರ ಜೀವನ ಪರ್ಯಂತ ತೊಡಗಿಸಿಕೊಂಡ ರೀತಿ ಇದೆಯಲ್ಲ, ಅದರ ಎರಡು ಪರ್ಸೆಂಟ್ ನಾವು ಏನಾದರೂ ಮಾಡಿದರೆ ಅದು ದೊಡ್ಡದು. ಅವರ ಸಾಧನೆ ಕನ್ನಡದೊಳಗೆ ಅಪ್ರತಿಮವಾದದ್ದು. ಇದುವರೆಗೂ ಇನ್ನು ಮುಂದೆಯೂ ಕೂಡ ಯಾರು ಮಾಡ್ತಾರೆ ಅನ್ನುವುದರ ಬಗ್ಗೆ ಆತಂಕ ಬರುವಷ್ಟರ ಮಟ್ಟಿಗೆ ವ್ಯಾಪಕವಾದ ಅಧ್ಯಯನ, ವ್ಯಾಪಕವಾದ ಸತ್ಯನಿಷ್ಠ ಶೋಧನೆ. ಅದಕ್ಕೆ ಕಲಬುರಗಿ ಸರನ್ನು ಬಿಟ್ಟರೆ ಮತ್ತೊಬ್ಬರು ನಮಗೆ ನೆನಪಾಗೋದು ಡಾಕ್ಟರ್ ಎಂ ಚಿದಾನಂದ ಮೂರ್ತಿಗಳು. ಇಬ್ಬರಿಗೂ ದೃಷ್ಟಿಕೋನದೊಳಗೆ ಭಿನ್ನತೆ ಇದ್ದರೂ ಕೂಡ ಅವರ ನಿಷ್ಠೆ, ತತ್ಪರತೆ, ಆ ಸಂಶೋಧನಾ ಪ್ರವೃತ್ತಿಯೊಳಗಿನ ಸತ್ಯಾನ್ವೇಷಣೆ, ಇವುಗಳ ಬಗ್ಗೆ ಎರಡನೇ ಮಾತಿಲ್ಲ ಅನ್ನುವಷ್ಟರ ಮಟ್ಟಿಗೆ ತೊಡಗಿಸಿಕೊಂಡಿದ್ದವರು. ಬರೀ ವಚನ ಸಾಹಿತ್ಯ ಅಷ್ಟೇ ಅಲ್ಲ, ಇಡೀ ಕನ್ನಡ ಸಾಹಿತ್ಯವನ್ನು ಅದರ ಎಲ್ಲ ಮಗ್ಗುಲುಗಳಲ್ಲಿಯೂ ಕೂಡ ಅಧ್ಯಯನ ಮಾಡಿದ್ದಂಥವರು. ಅದಕ್ಕೋಸ್ಕರ ಆ ಗುರುವಿಗೆ, ಈ ಗುರುದ್ವಯರಿಗೆ ನನ್ನ ನಮನಗಳನ್ನು ಹೇಳ್ತಾ, ಇವತ್ತು ಇಲ್ಲಿ ಇಷ್ಟು ಪುಸ್ತಕಗಳು ಬಿಡುಗಡೆಯಾಗಿವೆ. ಅದರಲ್ಲಿ ನನ್ನವು ಎರಡು ಪುಸ್ತಕಗಳು ಇವೆ. ಅದರ ಬಗ್ಗೆ ಕೆಲವು ಮಾತುಗಳು. ಚಳುವಳಿಯನ್ನು ಕುರಿತು ಅವರಿಗೆ ಮುಟ್ಟಿಸ್ಬೇಕು ಅಂತಂದ್ರೆ ಒಂದು ನೂರು ಪುಟ ಮಿತಿಯ ಒಳಗಿರಬೇಕು, ಎಲ್ಲ ವಿಚಾರಗಳನ್ನು ಕೂಡ ಮುಖ್ಯವಾಗಿ ಅಲ್ಲಿ ಪ್ರಸ್ತಾಪಿಸಿರಬೇಕು ಎನ್ನುವ ದೃಷ್ಟಿ ಇಟ್ಕೊಂಡಂತೇನೆ ಈ ಪುಸ್ತಕ ರಚನೆ ಮಾಡಿದ್ದು. ಅದು ಇವತ್ತು ಬಿಡುಗಡೆಯಾಗುತ್ತೆ. ಮೊನ್ನೆ ಗೋವಾದಲ್ಲಿ ಆಗಸ್ಟ್ ತಿಂಗಳಲ್ಲಿ ಗೋವಾದಲ್ಲಿ ಒಂದು ವಿಚಾರ ಸಂಕಿರಣ ನಡೀತು ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ. ಬಸವರಾಜ್ ಸಾದರ್ ಮತ್ತು ನಾನು ಆ ವೇದಿಕೆಯಲ್ಲಿ ಮಾತನಾಡಿದೆ. ಸಾನ್ನಿಧ್ಯವನ್ನು ವಹಿಸಿದ್ದಂಥ ಸಾಣೆಹಳ್ಳಿ ಗುರುಗಳಾದ ಡಾಕ್ಟರ್ ಪಂಡಿತಾರಾಧ್ಯ ಸ್ವಾಮಿಗಳು ನನಗೆ ನನ್ನ ಲೇಖನವನ್ನು ಮಂಡಿತವಾದ ನಂತರದೊಳಗೆ ಒಂದು ಮಾತು ಹೇಳಿದರು, ಯಾಕೆ ಇದ್ರ ಬಗ್ಗೆ ಒಂದು ನಾಟಕ ಮಾಡಬಾರ್ದು ನೀವು ಅಂತಂದು. ನಾನು ಇದಕ್ಕೆ ನಾಟಕಕ್ಕೆ ಸಾಧ್ಯವೇ ಅಂತಂದು ಸ್ವಲ್ಪ ಯೋಚನೆ ಮಾಡಿದೆ. ಆದರೆ ಅವರು ಅಷ್ಟಕ್ಕೆ ಬಿಡಲಿಲ್ಲ. ಮತ್ತೆ ಎಂಟು ದಿನಗಳ ನಂತರದೊಳಗೆ ನನಗೆ ನಾಟಕ ಮಾಡಲಿಕ್ಕೆ ಮತ್ತೆ ಬಲವಂತಿಸಿದರು. ಆ ಹೊತ್ತೇನೆ ನಾನು ಗೋವಾದಲ್ಲಿ ಮಾಡಿದ್ದಂಥ ಉಪನ್ಯಾಸದ ಲೇಖನವನ್ನು ವಿಸ್ತರಿಸಿ ಬರೆಯುತ್ತಿದ್ದೆ. ಆ ಬರಿತ ಅವ್ರ ಫೋನ್ ಬಂದು ಹೊತ್ತಿನೊಳಗೆ ಇಷ್ಟಲಿಂಗದ ಬಗ್ಗೆ ಪ್ರಸ್ತಾಪಿಸ್ತಾ ಇದ್ದೆ. ಇಷ್ಟಲಿಂಗ ಹೇಗೆ ಎರಡು ನೆಲೆಯೊಳಗೆ ಅದು ಪ್ರಧಾನ ಪಾತ್ರ ವಹಿಸಿತು. ಒಂದು ಸ್ಥಾವರದ ನಿರಾಕರಣೆ, ಇನ್ನೊಂದು ಸಮಾನತೆಯ ಸಾಧನೆ.
ತಮ್ಮ ಉಪನ್ಯಾಸ.
ಮೂಲಕ ಪ್ರಸ್ತುತಪಡಿಸಿದಂತಹ ಪ್ರೊಫೆಸರ್ ಎಸ್ ಡಿ ಸಿದ್ದರಾಮಯ್ಯ ಅವರಿಗೆ ನಾನು ಶರಣು.
ये बुलेट मेरी जान, मंजिलों का निशान, ये बुलेट मेरी जान।
ಹಬ್ಬಗಳ ಪ್ರಯುಕ್ತ ಗುಮ್ಮಟ ನಗರಿಯಲ್ಲಿ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಖರೀದಿ ಬಲೆ ಜೋರು. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಎಲ್ಲರ ಮನ ಸೆಳೆಯುವಂತೆ ಮಾಡಿದ ರಾಯಲ್ ಎನ್ಫೀಲ್ಡ್ ಬೈಕ್ ಖರೀದಿ ಜೋರಾಗಿ ನಡೆದಿದೆ. ಅಷ್ಟೇ ಅಲ್ಲ, offers, riding accessories up to forty percent discount offer ಕೂಡ ಇದೆ. ವಿಜಯಪುರ ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿರುವ ಪ್ರಸಿದ್ಧ ರೋಹನ್ ಮೋಟಾರ್ಸ್ ರಾಯಲ್ ಎನ್ಫೀಲ್ಡ್ ಶೋರೂಮ್ನಲ್ಲಿ ಭವ್ಯ ಮಾರಾಟ. ರಾಯಲ್ ಎನ್ಫೀಲ್ಡ್ ಎಲ್ಲರ ಮನಸೆಳೆಯುವ ಬೈಕ್ ಇದಾಗಿದ್ದು, ವಿಜಯಪುರ ನಗರದಲ್ಲಿ ಖರೀದಿ ಜೋರಾಗಿ ನಡೀತಾ ಇದೆ. ರಾಯಲ್ ಎನ್ಫೀಲ್ಡ್ ಬೈಕ್ ಮಾಡೆಲ್ಗಳು ಅಂದರೆ Bullet three fifty, Classic three fifty, Meteor three fifty, Hunter three fifty, Himalayan four fifty, Bullet Guerrilla four fifty, Scram four forty in six fifty C C, Continental G T six fifty, Super Meteoro six fifty, Classic six fifty. Offers, riding accessories like riding jacket, riding helmet, gloves are available up to forty percent discount. All bike accessories are available up to twenty percent discount. Best service and fast service available here. ಇನ್ನೇಕೆ ತಡ? ರಾಯಲ್ ಬೈಕ್ ಖರೀದಿಸಿರಿ, ರಾಯಲ್ ಜೀವನ ಆನಂದಿಸಿರಿ. ಸ್ಥಳ Royal Enfields, Rohan Motors, Indi bypass, Mal Bagayat, N H thirteen, Solapur Chitradurga highway, Indi ರಸ್ತೆ, ವಿಜಯಪುರ.